ಮಾಡ್ಬೇಕಿಲ್ಲ.
ಏ ಯಾರಿಗೂ ಅಣ್ಣ ಮುತ್ತು ಅಣ್ಣ ಗಾಬ ಏ ಈ ಮಾತು ಒಟ್ಟ ಮಾತಾಡ ಏನಿಲ್ಲ. ಏ ಏ ಅಣ್ಣ, ಏ ಮುತ್ತು ಅಣ್ಣ, ಏ ಮುತ್ತು ಅಣ್ಣ, ಏ ಮುತ್ತು ಅಣ್ಣ ಇಲ್ಲ, ಏ ಏ ಗಪ್ ನಿಲ್, ಏ ನಿಲ್, ಏ ಗಪ್ ಹೇಳ ಗಪ್, ಏ ಭಂಡಾರ ತಗೊಂಡ್ ಭಂಡಾರ ತಗೊಂಬ.
ಯಾರಿಗೂ ಸಪೋರ್ಟ್ ನಾವು ಸಪೋರ್ಟ್ ಒಬ್ಬರಿಗೆ ಏನಾರು ಮಾಡಾಕತ್ತು ಮತ್ತೆ ಇಲ್ಲಿ
ಏ ಮುತ್ತು ಅಣ್ಣ ಬಾಯ್ ಬಾಯ್ ಮುಂದೆ ಬಾ, ಹಿಡ್ಕ ಭಂಡಾರ ಚೀಲ.
ಯಾರು ಕೊಡ್ದಾರ?
ಏ ಭಂಡಾರ ಭಂಡಾರ ಚೀಲ ಗಪ್ಪ ಬಾ ಗಪ್.
ಇಲ್ಲ ರಾಜ ಕಾಕುಡ ಅವನು ಕೇಳ್ಬೇಕಾರೆ ಹಸಿ ಹಡ್ಕೆ ಹೇಳ್ತಾನ ನಿಂಗ.
ಏ ಮುತ್ತಣ್ಣ, ಏ ಮುತ್ತಣ್ಣ, ಏ ಮುಂದೆ ಬಾ ಇಲ್ಲಿ,
ಹಾ,
ಹಿಡ್ಕ ಭಂಡಾರ ಚೀಲ.
ರಾಜನ ಕೇಳಲ್ಲ ಹೇಳ್ತಾನ.
ನಾವು ಎಟ್ಟು ಕಮಿಟಿ ಆಡ್ದಲ್ಲ ಇಟ್ಟು ಮಂದಿ ಎಲ್ಲ ಭಂಡಾರ ಬಿಡ್ತು. ನಾವು ಕರೆವಾಯಿ ಭಕ್ತರ ನೆನಪಿಟ್ಕೋ, ನಾವು ಭಂಡಾರ ಬಡಿಯಾಕ ಇಟ್ಟಿದ್ವಿ ಕರೆವಾಯಿ ಭಕ್ತರದ.
ಮಾಡಂಗಿಲ್ಲ ಮತ್ತೆ ಹೇಳ್ತಾನ. ನಾವು
ನಾವು ದೊಡ್ಡ ನಂಬರ್ ಮಾಡಿ ನಮ್ ಕರೆವಾಯಿ ಕಮಿಟಿ ಆಗಲಿ ಎಲ್ಲಿ ಆಗ್ಲಿ ಯಾವ ಉದ್ಧಾರ ಆಗಿದ್ದು ಇತಿಹಾಸ ಇಲ್ಲ ಮತ್ತ.
ಒಟ್ಟ ನಡೆದಿಲ್ಲ ಮತ್ತೆ ಮಲ್ಲ
ಹಾ ಮತ್ತ ಅದನ್ನ ಹೇಳ್ತೇನೆ, ನೀ ದೊಡ್ಡ ನಂಬರ್ ಮಾಡತ್ತಾರ ಅಂದ್ರೆ ಹತ್ಯ ಮತ್ತದ, ದೊಡ್ಡ ನಂಬರ್ ಮಾಡತ್ತಾರ ಅಂದ್ರೆ ಹತ್ಯ ಮತ್ತ.
ಹೇಳ ನಾವು ಕಮಿಟಿ
ಹಾ
ಏ ರಾಜು ಸರ್ ಸರ್ ಸರ್
ಏ ನೀವು ಸರಿ ಹುಡುಗ, ಸರಿ ಸರಿ.
ಏ ಬಸಣ್ಣ
ಏ ಹುಡುಗರ, ಏ ರೇ ಚೆನ್ನಪ್ಪ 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 ರವಿ ಎಲ್ಲಾರು ಕರ್ಕೊಂಡ್ ಹಾ ತೆಗೀರಿ. ಹಾ ತೆಗಿ ಬುಕ್ ತೆಗಿ, ಬುಕ್ ತೆಗೀರಿ. ಏ ಅಣ್ಣ ಅವರ ಕುಂಡ್ರಿಪ್ಪ, ಏನೆಲ್ಲ ಬಗೆಹರ್ದೈತಿ.
ಇಲ್ಲ, ದಯವಿಟ್ಟು ಯಾರು ಕಮಿಟಿ ಅವರು
ನಿಲ್ಲ ನಿಲ್ಲ. ಏ ಅಣ್ಣ ಅವರ ಕುಂಡ್ ನೋಡ್ರಿ, ಇಟ್ಟು ತುರ್ಸಾ ತುರ್ಸಿ ಐತಾರ ಸುದ್ದಿ ಬೇರೆ ಐತಿ ನೋಡ್ರಿ.
ಎಲ್ಲ ಹೊರಗಡ್ರಿ.
ಒಂದ್ ಸ್ವಲ್ಪ ನೋಡಕಿರ ಇಟ್ಟು ಯಾವಾಗ ತುರ್ಸಾ ತುರ್ಸಿ ಐತಾರ ಹೊತ್ತೇರಿ ನೋಡಕಿದ ಏನ ಹೆಂಗ್ ಹತ್ತಾಕೈತಿ ನೋಡಕಿರ.
ಎನ್ನ ಗಂಡ ಎನ್ನ ಗಂಡ ಹಾಡಿಕೆ ಅಂದ್ರೆ Kankanwadi ಸ್ಟೇಜ್ ಕಟ್ಟ, ಮಾರ ಹಾಡಿಕೆ ಅಂದ್ರೆ ರಾಯಬಾಗ್ ತಾಲೂಕ್ ಹುಣಕಲ್ಲ. ದಯವಿಟ್ಟು ಬುಕ್ ತೆಗೀರಿ.
ಏ ಅಣ್ಣ ಅವರ ಕುಂಡ್ರಿ, ಒಟ್ಟ ಐದ್ ಮಿನಿಟ್ ಕುಂಡ್ರಿ ನೋಡಕಿರ.
ದಯವಿಟ್ಟು ಕಮಿಟಿ ಅವರೆಲ್ಲ ಸಫಾಯಿ
ಏ ಭೀಮಣ್ಣ ಅವ್ರನ್ನೆಲ್ಲ ಸ್ವಚ್ಛ ಸರ್ಸಕ.
ದಯವಿಟ್ಟು ಎಲ್ಲಾರು ಸರಿ.
ಏ ಕರಿಯಪ್ಪಣ್ಣ ಎಲ್ಲಾರು ಒಟ್ಟ ಈ ಕಡೆ ಒಟ್ಟ ಒಬ್ರು ಕೈ ಬೇಡ. ಇನ್ನಾದ ಅವಾಗ ಈ ಬುಕ್ಕಿನಾದ ಬುಕ್ಕಿನಾಗ ಸರ್, ಬುಕ್ಕಿನಾಗದವ್ರಿ ಬುಕ್ಕಿನಾಗದವ್ರಿ ಸವಾಚಿ ನಿಮ್ ಕಡೆ ಇಲ್ಲಿ ಬುಕ್ ಐತ್ ಸರ್, ಆಯ್ತಾಯ್ತು. ಏ ಅಪ್ಪಿ ಅಲ್ಲಿ ಹಿಂದಿನ ಅವ್ರು ನೋಡ್ಲಾ ಅಣ್ಣ ಮಾಮಾರ. ಹಾ ಹಾ
ಅವ್ರ ಬುಕ್ ತೆಗಿದ್ರೊಳಗೆ ಎರಡು ಕಲಾ ತಂಡದವ್ರು ಒಂದಕ್ಕೆ ಹೋಗಿ ಬರ್ತಾರೆ, ಹೋಗಿ ಬರ್ರಿ.
ಎಲ್ಲಾರು ತಾಕೊಂತಾರ, ಎಲ್ಲಾರು ತಿಳುವಳಿಕೆ ಆದವರು.
ಆ ಮತ್ತ ಇನ್ನೊಂದು ಕುತ್ತಾತ ಅವ್ರಿಗೆ ಹೇಳ್ಬೇಕಂದ್ರಪ್ಪ, ಇಲ್ಲಿ ಇವ್ರಿಗೆ ಏನ್ ಆಯರಿ ಕೊಡ್ಬೇಕಾಯ್ತ, ಅಲ್ಲಿ ಒಬ್ರು ಕುಣ್ಸೇತು ನಾವು ಅವ್ರ ತೇಕ ಬರ್ಸ್ರಿ. ಅವ್ರ ಏನ್ ಯಾವಾಗ ಸಂದ್ ಮುಗಿತೈತ್ಲ ಆ ಸಂದಿಗೆ ಅವ್ರ ನಿಮ್ದು ಇದನ್ನ ಮಾಡ್ತಾರ. ಯಾಕಂದ್ರೆ ನೀವು ಪ್ರತಿ ಸರಿ ಬಂದ್ರಿ ಅಂದ್ರ ಇವ್ರ ಎಲ್ಲಾ ದೇವ್ರ ಕರಿ ಕೊಡದ ಹತ್ತು ನಿಮಿಷ ಹೋಕತಿ. ಇದೇ ಇವ ದೇವ್ರ ಕರೆದ ದೋಡ್ನ ಆ ಡ್ರಾಗ್ ಮಾಡ್ರ ಒಂದ್ ಸತ್ನಾರಾಯಣ ಪೂಜೆ ಆಕಿತ್ತ ಆಟ ದೇವ್ರ ಕರೆದವ್. ಅದಕ್ಕಾಗಿ ಅಲ್ಲಿ ಕುಣ್ಸೋದ ಒಬ್ಬನ ಅಲ್ಲಿ ಬರ್ಸ್ರಿ. ಹಾ, ಅದಕ್ಕಾಗಿ ಹೇಳ್ರಿ ನಾ. ಹಾ,
ಆಚೆಗೆ ಸೈಡ್ ಒಬ್ರ ಕುರ್ಚಿ ಹಾಕೊಂಡ್ ಕುಂಡ್ರಿ.
ಈಚೆ ಕಡೆ ಸೈಡ್ ಸುರೇಶ್ ಮಾವ, ಆಚೆ ಕಡೆ ಸೈಡ್ ಹೋಗ್ಬರ್ರಿ.
ಈಚೆ ಕಡೆ ಒಬ್ರು
ಅಚ್ಚಕ್ಕೆ ಆಚಕ್ಕೆ ಡ್ರೈವರ್ ಅಣ್ಣ, ಆಚೆ ಕಡೆ ಫಿಕ್ಸ್ ಏನ ಯಾರ ಹೋಗಿ ಬಂದ್ರ ನಿನಗ ಇರ್ತೈತೆ ಅಣ್ಣ. ಹಾ
ಸೆಂಟರ್ನಾಗ ಇರ್ತರ್ಲಿ.
ರವಿ ಏನ ಕೂತಾರಲ್ಲ ಅವ್ರನ್ನ ಆ ಕಡೆ ಸರ್ಸ್ಬಿಡ, ಎಲ್ಲಾರು ಆ ಕಡೆ ಸರ್ಸ್ಬಿಡ.
ಸೆಂಟ್ರ್ ಅದ ತೋರಿಲಿ. ಏನ್ ಇನ್ನಾರು ಹೆಸರಿ ನೀವು ಹೆಸರು ಬಿಡ್ರಿ.
ಒಟ್ಟ ಈ ಕಡೆ ಇಲ್ಲಿ ಡಬ್ಬಿ ಕಡೆ ಎಲ್ಲಾರು ನೋಡ್ರಿ, ಚಾಲ್ ಸ್ವಚ್ಛ ಕಾಣ್ಬೇಕು, ಯಾರು ಇಲ್ಲ ಪಾಂಡು ಅಂತ. ಅಣ್ಣ ನಾನು ಭೀಮಾ ಭೀಮಣ್ಣದಲ್ಲ ಸರ್ ಸರ್. ಈಗ ಒಟ್ಟ ಏನಿಲ್ಲ
ಇನ್ನ ಐದು ಗಂಟೆ ಐದು ಗಂಟೆವರೆಗೆ ಎರಡು ಗಂಟೆವರೆಗೆ
ಬರ್ತು ಅಣ್ಣ, ಬರ್ತು ನಿಲ್ಲ. ನಿನ್ನಡು ಧೈರ್ಯ ಇಲ್ಲ ನಮ್ಗೆ, ಅದಕ್ಕ ಮ್ಯಾಗ ನಿಂತದ ನಿಲ್ಲ.
ನಿಮಗಲ್ಲ ನನಗಿಲ್ಲ.
ಹೌದ್ರಿ, ಇಲ್ಲಿ ಬರ್ಸ
ದಯವಿಟ್ಟ ಆ ಈಗ ರೆಸ್ಟಿಗೆ ಹೋಗಿ ಬರ್ತಿರೋ ಅಥವಾ ಇಲ್ಲೋ? ಬಸ್ ಟೈಮ್ ಐತ್ ನೋಡ್ರಿ.
ಟೈಮ್ ಸರ್ ಬಾಳ ದೂರ ಆತ್ರಿ ಇದು.
ಇಲ್ರಿ, ಅವ್ರಿಗೆ ಸಮಸ್ಯೆ ಅವ್ರಿಗೆ ಸಮಸ್ಯೆ
ಹನ್ನೆರಡು ಹದಿನೈದು ಆತ್ರಿ.
ಹನ್ನೆರಡು ಹದಿನೈದು ಆಗಿದ್ರಿ.
ಟೈಮ್ ಅಂತೂ ಎರಡು ಗಂಟೆ ಕೊಟ್ಟು. ಹಾ,
ಹಾ, ಹನ್ನೆರಡು ಹದಿನೈದು
ರೆಸ್ಟ್ ಹೋಗಿ ಬರ್ತ ಜಲ್ದಿ.
ಅಣ್ಣ.
ಏ ಸಾಹೇಬ ತಳಗಿಡದ್ ನಂದು ಆಚೆ ಸೈಡ್ ತಳಗಿಡು,
ಏ ಬ್ಯಾಗು ತೆಗಿಬೇಕ್ರ, ತೆಗಿತೆ ಬುಕ್ ತಗೋರ ಅಣ್ಣ, ತಗೋರಿ ಎಲ್ಲ ತಗೋ.
ಆಚೆ ಸೈಡ್ ತಳಗಿಡು. ಮತ್ತೆ ಸರ್ ನೀವು ಒಂದು ಟ್ರಂಕ್ ಈ ಕಡೆ ಇಟ್ಕೋರಿ, ಅದೊಂದು ಟ್ರಂಕ್ ಈ ಕಡೆ ಇಟ್ಕೋರಿ. ಮರಿ ಹಂಗ ಆ ಆ ಮುಂದಿಂದ ರೀ, ಅದನ್ನ ಮುಂದಿಂದ ಈಚೆ ಇಡ್ರಿ.
ಇಲ್ರಿ, ಮ್ಯಾಗೇನ್ ಬರತ್ತಲ್ಲ. ಇಲ್ರಿ, ಮ್ಯಾಗೇನ್ ಬರತ್ತ ನಿಮ್ಗ?
ಆ ಕಾಲಾಗ ಇರತ್ರಲ್ಲ ಈ ಕಡೆ ಇಡ್ರಿ.
ಇಲ್ಲ ಇಲ್ರಿ, ಇಲ್ಲೇನ್ ವಿಡಿಯೋ ಮಾಡೋದು?
ಏ ಇದು ಇದು ಇಲ್ರಿ, ಇದನ್ರಿ ಆ ಕಡೆ ಇಡ್ರಿ. ಇದೊಂದು
ಇವ್ ಏನ್ ಸಮಸ್ಯೆ ಇಲ್ರಿ ನಿಮಗ?
ಏ ಬ್ಯಾಡ್ಗಪ್ಪ, ಇರ್ಲಿ ಇರ್ಲಿ ಇರ್ಲಿ.
ನೀವು ಮ್ಯಾಗಿನ ಮ್ಯಾಗ ವಿಡಿಯೋ ಮಾಡೋರ್ ನೀವು.
ಇದೊಂದು ಆ ಕಡೆ ಇಡ್ರಿ ಅಂತ ಇದ್ರಿ. ನಡಕ್ ಸೆಂಟರ್ ಒಂದ್ ಬಿಡತ್ರ ನಾವು, ಅದನ್ನ ನಡಕ್ ಒಂದ್ ಸೆಂಟರ್ ಕ್ಯಾಮ್ರಾ ಬಿಡತ್ರ ನಾವು.
ಯೂಟ್ಯೂಬ
ಓಕೆ.
ಏ ರಾಜನ ಬಿಡ್ರಣ,
ಏ ರಾಜು,
ಬಾಳ ಆಗ್ಬಾರ್ದು ಎಲ್ಲಾರು.
ಇದ ಇದ ವಜ್ ಆತ ಈಗ.
ಏ ಶಂಕರ್ ಬಾ ಇಲ್ಲಿ.
ಹಾ, ಅದಾರ ಭೀಮಣ್ಣ ಅದಾರ.
ವಕೀಲ್ರ ಯಾರು ತೋರ ಇಲ್ಲಿ ಪಾಯಿಂಟ್ ಹೇಳಕ್.
ನಾನೇ ಹೋಗೋದಂಗಪ್ಪ ಹಿಂದೆ.
ಹೇಗ ಹಂಗೈತ್ ಸರ್ ಇದು. ಅಣ್ಣ ಬಿಡು, ಮಾತು ಬಿಡು, ತಕೋರ ಅಣ್ಣ.
ಏ ಇರ್ರಿ ಇರ್ರಿ ಇರ್ರಿ, ಎಲ್ಲೇ ಇರ್ಲಿ ಬಿಡ್ರಿ.
ಅವ್ರು ಮ್ಯಾಗಿನ ವಿಡಿಯೋ ಮಾಡ್ತಾರ್ರಿ, ನಮ್ದು ಮಾಡೋದು.
ಇರ್ಲ, ನೀವು ಬೇಕಲ್ಲ ಗೊತ್ತಾರ, ನೀವು ಕಾಣ್ಬೇಕಲ್ಲ ಇಲ್ಲಿ.
ಸರ್, ಎಲ್ಲ ಪಬ್ಲಿಕ್ ಐತ್ರಿ ಇಲ್ಲಿ. ಇದೊಂದೆಲ್ಲ ಪಬ್ಲಿಕ್ ನಾತಾರ್ರಿ.
ಪಬ್ಲಿಕ್ ಪೂರ ಅವ್ರು ಎಲ್ಲ ಹಿಡಿಬೇಕಲ್ರಿ.
ಏ ತಳ ಅಲ್ಲಿ ಮತ್ತೊಂದ್ ಬಿಡ್ತಾರಲ್ಲ.
ಅಣ್ಣ, ಇದರ ಬುಕ್ ತಕೋದಲ್ರಿ.
ಏನಾರ ಬುಕ್ ಕಿಲೋ ಕ್ಯಾರ ತೋರಿ ಅದನ್ರಿ.
ಕೀಲಿ ಹಾಕ್ಲಣ್ಣ, ಭಾಳ ತಕೊಳಂಗಿಲ್ಲ ನೋಡೋದು.
ಹಾ, ಇಡ ಅಲ್ಲಿ.
ಈಗ ತಕೋದ ತಕೊಂಡ್ಬಿಡುದು.
ಹಾ, ಇಲ್ರಿ. ಹಾ, ಓಕೆ, ಇರ್ಲಿ ಇಲ್ರಿ ಇಲ್ರಿ ಇಲ್ರಿ.
ಯಪ್ಪ, ಏರ್ಲೆ ಬಿಡಿ, ತಕೊಂಡ್ ಬಿಡ್ರ ದೇವ್ರ.
ಏ, ಇದ್ರಾಗ ಅದಾವ ಹದಿನೆಂಟು ಸಾಕ.
ಅದನ್ನ ಹೇಳಿಲ್ಲ. ಈ ಬುಕ್ ಎರಡು ತಕೋದ್ ಈಗ ತಕೊಂಡ್ಬಿಡುದು, ಭಾಳ ತರಂಕ್ ಮುಟ್ಟಂಗಿಲ್ಲ. ಹಾ.
ಈಗ ನಮ್ಮ ಅದಾವಲ್ಲ, ಎಲ್ಲ ಅದಾವ, ಹಾಕ್ಬಿಟ್ಟೆನ.
ನಾ ನೋಡ ಅಣ್ಣ ಮುತ್ತೋಣ ನೋಡ್ ಚಂತ ನೋಡ.
ಹೋಗ್ರಿ.
ಇವು ಅದಾವಲ್ಲ ಅಲ್ಲಿ.
ಬಸವರ ಏನಾತ್ರಿ?
ರಾತ್ರಿ ಕೊಳೆ ಮಾತಾಡಿ. ಏ, ಹೆಂಗ?
ಏ ಬೇಡ, ಬುಕ್ ಎಲ್ಲ ಕೀಲಿ ಹಾಕಿ ಸಂದಕದಾಗ ಇಡ್ರಿ. ಆದ್ರ ಸಂದಕ ವಾಪಸ್ ಮುಟ್ಟುದಿಲ್ಲ. ಇಲ್ಲ, ಈಗ ನೀವ್ ಯಾವಾಗ ಸವಾಲ್ ಹೊಡೆದ್ ಚೀಟಿ ಬಳಕ ತರಂಕ್ ಮುಟ್ಟುದು.
ಏ, ಹೆಂಗ ತಕ್ಕಿನೋ?
ಎರಡ್ ಗಂಟೆಗ ತರಂಕ್ ಮುಟ್ಟುದ.
ಅವ್ರ ಮ್ಯಾಲ ಬೇಕನ? ಯಾಕ ಮಾಡ್ತಾರ?
ಅಣ್ಣ, ಇವ್ ಬುಕ್ ಹಿಂದ್ ಇಟ್ಕೋಪ್ಪ. ಹಾ, ಅದಲ್ಲ, ಅವ್ರಿಗೆ ಅವ್ರಿಗೆ ಲೇಟ್.
ಅಣ್ಣ, ರೆಸ್ಟ್ ಹೋಗಿ ಬರೋವ್ರಿ ದಯವಿಟ್ಟು.
ಹೋಯ್ ಬರೋರಿ ನಮ್ಮ ಅವ್ರು. ಸುಮ್ಮ ನಿಮ್ಮ ಲೇಟ್ ಮಾಡ್ಕೋತ ನೋಡ್ರಿ. ಈಚೆ ಕಡೆ ಅವ್ರು ಯಾರು ಮಲ್ಲು ಸರ ಯಾರು ಹೋಗಾರ್ದಾರ ಒಂದಕ್ಕದ್ರಿ ಓರ್. ಹಾ, ಈ ಹೊಳ್ಳಿ ಬಡಾ ಬಡ ಕರ್ಸ್ರ ಅವ್ರ ನೀವು. ಹಾ, ಓರ್ ನೀ ಇದೀವಪ್ಪ, ಬೆಂಕಿ ಇದೀನಿ.
ಏ ಮುತ್ತನ, ರೆಸ್ಟ್ ಹೋಗಿ ಬರೋದ್ರಿ, ಜಲ್ದಿ ಹೋಗ್ರಿ.
ಏ ನಮ್ಮ ಲೇಟ್ ಮಾಡ್ಬೇಡ್ರಪ್ಪ, ಯಾಕೆ ಲೇಟ್ ಮಾಡ್ತೇವೆ?
ಬಿಡ್ರಿ, ರೆಸ್ಟ್ ಬಿಡ್ರಿ, ರೆಸ್ಟ್ ಬಿಡ್ರಿ.
ಹೋಯ್ ಬರೋರಿ.
ಐತವ್ರ ನೋಡೋದು ಎರಡು ಗಂಟೆ ಮಟ್ಟ ಐತ್ ನೋಡಕ್ಕೆ.
ಅಣ್ಣ ಒಟ್ಟ ಎರಡ ನಿಮಿಷನಾಗ ಚೀಟಿ ಬದಲಾಗಿ ಬಿಡ್ತಾವ.
ಏ ಮಾಮ,
ಎರಡ ನಿಮಿಷ
ಒಂದ ಸಂಕಟ.
ಲೈವ್ ತಲೆ ಕೆಡ್ಸೋಬೇಡ.
ನಮಗ್ ಗೊತ್ತಾಗತ್ಕಿರ ಅವ್ರು ಒಳಗಡೆದಾಗ ಅಲ್ಲಿ ಹೊಂಟೈತ.
ಎಲ್ಲ ಲೈವ್ ಇಟ್ಟು ಇಲ್ಲಿ ತಲೆ ಕೆಡ್ಸೋಬೇಡ.
ಏ ರಾಜನ ಹೋಗಿ ಬರೋಣಿ.
ಏ ರಾಜಣ್ಣ ಹೊಲಕ್ ಬರೋದಲ್ರಿ ಅವ್ರು, ಮನ್ಯಾಗ ಇದ್ದಾರೆ ಎಂಟು ಗಂಟೆಗೆ ಅವ್ರು.
ಸುಟ್ಟಿರ್ತಾವ ಇಲ್ಲಿ ಬರೋದು.
ನೀವ್ ಯಾರು ಹೋಗಾವ್ರಿ ನಾನು ಬಸವಣ್ಣ ಗೇಟಿಗೆ. ಅಣ್ಣಾರ ನೀವ್ ಇನ್ನೊಂದ್ ಸ್ವಲ್ಪ ಹಿಂಸರ್ಸಿ ಬಿಡ್ರಿ ಲೇಟ ಸರ್ ಹೋಗಿ ಅದು ಕುಂಡಾಗ ಜಾಗ ಬಿಡ್ರಿ.
ಹಿಂದ ಸರಿ ಅಣ್ಣ, ಹಿಂದ್ ಸರಿ. ಇಲ್ಲ ಇಲ್ಲ, ಪೂರಾ ಹಿಂದ್ ಸರ್ ಬಿಡ್ರಿ ಸರ.
ಒಂದ್ ಸ್ವಲ್ಪ ರೀ, ಒಂದೊಂದ್ ಸ್ಟೆಪ್ ನೋಡ್ರಿ ಒಟ್ಟ ಬೇವಾರ್ಯಾಕ. ಆದ್ರ ಒಂದ್ ಮಾತ್ ಬೇಯ್ದ್ರ ಪುರೋಸ್ತೈತ್ರಿ.
ಬೇಯ್ದಾಕ ಬಡ್ರಿ ಅಂತೇಳ್ರಿ.
ಬ್ಯಾಡ
ಅವ್ರ ಪುರಾಣ ಕಾಣ್ಬಾರ್ದ
ನೀವ
ನಮಗ್ ಸರಿ ಯಾಕೆ ಅನ್ನಕ್ಕಿಲ್ಲ, ನೀನು ಅನ್ನಂಗಿಲ್ಲ ಅವರು.
ಅಣ್ಣ
ಯೂಟ್ಯೂಬ್ ಸ್ವಲ್ಪ
ಏ ಸದಾ,
ಇರ್ಲಿ,
ಸರಿ,
ಏ ಸದಾ ಒಂದ್ ಹಿಂಸರ್ದವ್ರಲ್ಲ
ನಾವು ನಿಮ್ ಮಗಲಾಗ ಬರ್ತಾರ.
ಯಾಕಂದ್ರ ಸಂಶಯ ಕಾರಣ ಆತವ್.
ಹಾ
ನನ್ನ ಮಗನ ಕೊಟ್ಟಿಲ್ಲ ಅವ್ರ ಕೈಯಾಗ, ನನ್ನ ಮಗನ ಕೊಟ್ಟಿಲ್ಲ.
ಕೊಟ್ಟಿಲ್ಲ ಕೊಟ್ಟಿಲ್ಲ.
ಯಾಕ ಸಣ್ಣ ಹುಡುಗರು ಹಿಡ್ಕೊಂಡು ಯಾರ ಆಟ ಆಡ್ತಿರ್ತಾರ ಅವ್ರು. ಮತ್ ಮಾಸ್ತರ್ ಮಾಸ್ತರ್ ಮಾಡತ್ತ ಈಗ ಬರ್ಬಾರ್ದು ಅದು. ಹಾ
ಸದಾ ಒಂಡ ಹಿಂದ್ ಒಂದ್ ಸ್ಟೆಪ್ ಹಿಂಸರ್ದವ್ರ ಪುರಾಣ ಕಾಣ್ಬಾರ್ದಾಗ ಒಂದ್ ಸ್ವಲ್ಪ ಹಿಂಸರ್. ಈಗ ಸರ್ಚ್ ಬಿಡು, ಮತ್ತೆ ಹಾಡೋನ್ ಗದ್ಲಕೈತೆ. ಏ ಅಲ್ಲೇ ಸರ್ ಫೋಟೋ
ಏನ್ ಸರ್ ಕುಣ್ಣಾಕ್ರಿ? ಬಡ ಬಡ ರೂಲ್ಸ್ ಹೇಳ್ರಿ, ಲೈವ್ ಇಟ್ಟದ್ರಿ.
ಸರ ಆಡ್ತೀರಿ
ಏನದ? ಹಾ
ಯೂಟ್ಯೂಬ್ ಅವ್ರ ಇನ್ನೊಂದ್ ಸ್ವಲ್ಪ ನಿಮ್ ಮ್ಯಾಗು ಸಂಶಯ ಐತಿ, ಒಂದ್ ಸ್ವಲ್ಪ ಹಿಂದ್ ಸರ್ದ ಬಿಡ್ರಿ ಅದನ್ನ.
ಉದಯ್ ಬಸವನ
ಸರಿ ಸರ್,
ಹಾ ಸಂಶಯ ಐತಿ ಅಂತ ಅಂದ್ಕೊಂಡ ಅದ್ ಸರ್ದ ಬಿಡ್ಬೇಕು ನೀವು, ಸರ್ದ ಬಿಡ್ರಿ.
ಸರ್ದ ಬಿಡ್ತಾವ್ರಿ.
ನೀವೇನ್ ಮಾಡೋರಲ್ಲ, ಆ ಮಾತ್ ಬೇರೆ.
ಹಾ ಸಂಶಯ ಅದೇನಂತಾರಲ್ಲ ಹಂಗಾಗಿ ಬೇಡ.
ಸಂಶಯ ಸಂಸಾರ ಹಾಳು ಮಾಡೋದು.
ಹಾ
ಹಿಂಗ್ ಮಾಡಿ ಬಿರ್ನಾಳ್ದಾಗ ಜಗಳ ಹಚ್ಚಿರ್ತವ್ರಿ ಇವ್ರ.
ನೀವೊಬ್ರು ಅಲ್ಲೇ
ಲೈವ್ ಇಟ್ಟಂತ ನೀ ಎಲ್ಲಿ ಮಾತಾಡ್ರಿ ನೀನು ಸಿದ್ದು ಸರ್ದಾನ ಅಲ್ಲಿ
ಏ ಅಲ್ಲೊಬ್ರು ಅಲ್ಲೊಬ್ರು ಒಟ್ಟು ನಾಲ್ಕೈದು ಮಂದಿ ಕೂತ್ ಬಿಡ್ರಿ ನೀವು. ಒಟ್ಟು ಯಾರ ಮುಂದೆ ಬರ್ಬಾರ್ದು ಹಂಗ.
ಡಿ ಸಿ ಆರ್ಡರ್ ಐತಿ ನಮ್ ಕಡೆ. ನಿನ್ ನಿನ್ ಮಾತು ಕೇಳಂಗಿಲ್ಲ.
ಬೇಡ, ಅದನ್ನ ತಲೆ ಕೆಡ್ಸ್ಕೊಬ್ರು ಮುಗ್ದೈತಿ. ಹೊಳೆ ಹೊಳೆ ಈಗ ನಾವು ಅದನ್ನ ಮಾಡಕ್ ಹೋಗ್ಬೇಡ, ಟೈಮಿಂಗ್ ಇಲ್ಲ.
ಲೈವ್ ಐತಿ ತೋರಿ ಸರ್ ಈಗ ಇದು.
ದಯವಿಟ್ಟ ಎರಡು ಕಲಾ ತಂಡದವ್ರು ವಿನಂತಿ, ನಾ ಅದ್ನ ಹೇಳ್ತೇನ್ರಿ, ದಯವಿಟ್ಟ ಇಲ್ಲ ನಾ ನೇಮ್ ಹೇಳ್ತೀನಿ, ಮಾಡ್ರಿ. ಈಗ ನಮ್ಮ ಮ್ಯಾಗು ಸಂಶಯ ಬೇಡ ಅಂತೇಳಿ ನಮ್ಮಲ್ಲಿ ವಿಚಾರ ಏನಪ್ಪಾ ಅಂತಂದ್ರ, ನೀವು ಎರಡು ಕಲಾ ತಂಡದವ್ರು ಎರಡೆರಡು ಪ್ರತಿಗಳನ್ನ ಪ್ರಶ್ನೆ ಚೀಟಿಗಳನ್ನ ಕೊಟ್ಟಿದ್ದೀರಿ. ಆ ನಾವ ನಿಮ್ಮ ನೀವು ಮಾಡಿರ್ತಕ್ಕಂತ ಹಳ್ಳೂರ್ದವ್ರು ಮಾಡಿರ್ತಕ್ಕಂತ ಪ್ರಶ್ನೆ ಚೀಟಿ ಮುಗಳಾದವ್ರು ಕೊಡ್ತೀವಿ, ಮುಗಳಾದವ್ರು ಮಾಡಿರ್ತಕ್ಕಂತ ಪ್ರಶ್ನೆ ಚೀಟಿ ಹಳ್ಳೂರ್ದವ್ರು ಕೊಡ್ತೀವಿ. ನಮಗೇನ್ ಎರಡು ಪ್ರತಿ ಕೊಟ್ಟಿರಲ್ಲ, ಒಂದೊಂದು ಪ್ರತಿ ಅದು ನಿಮ್ಮ ಮುಂದ ಇಲ್ಲೇ ಬ್ಯಾಗ್ನ ಇಟ್ಟಿರ್ತೀವಿ. ಯಾಕಂದ್ರೆ ನಮ್ಮಿಂದ ಮತ್ತೆ ಎಲ್ಲಿ
ಯಾಕಂದ್ರೆ ಈ ಕಮಿಟಿ ಅವ್ರ ಮ್ಯಾಗ ಆತು, ಸರ್ಗಳ ಮ್ಯಾಗ ಆತು ಸಂಶಯ ಬೇಡ. ಆ ಪ್ರಶ್ನೆ ನಾವ ನೋಡ್ಲ ಅಂದ್ರೆ ನೀವು ಕೊ- ಆ ಉತ್ತರ ಕೊಟ್ಟ ನಂತರ ನಮ್ ತೆಗ್ ಪ್ರಶ್ನೆ ಚೀಟ್ ಬಂದ ಬರ್ತೈತಿ.
ನಮ್ದು ಒಟ್ಟ ಏನು ಸಂಶಯ
ಬ್ಯಾಡಣ, ಬೇಡ ಬೇಡ, ನಾವ ನಾವ ಇಟ್ಟು ಗಟ್ಟಿಗೆ ಅಂದ್ಬೇಕು ನಾವು.
ಬೇಡ ಬೇಡ ಬೇಡ.
ಬೇಡ ಬೇಡ
ನಾವ್ ಹೇಳಂಗಿಲ್ರಿ, ಅದನ್ನ ನಾವ್ಯಾಕೆ ಹೇಳೋಣ?
ನೋಡಪ್ಪ, ಬ್ಯಾಡೋಪ.
ಇಲ್ಲಿ ಹೇಳ್ತ ಕೇಳ್ರಿ, ನಮ್
ಹಾ, ನಾವ್ ಹಿಂಗ ಮಾಡ್ತೀವಿ. ಇಲ್ಲೇ ನಾವ್ ಪ್ರಶ್ನೆ ಚೀಟಿ ನೀವ್ ಏನ್ ಎರಡು ಎಟ್ರಾ ಕೊಟ್ಟಿರ್ಲ, ಅವನು ಇಲ್ಲೇ ಇಟ್ಟು ಹೋಗಿರ್ತೀವಿ.
ಇಟ್ಟು ಹೋಗಿರ್ತೀವಿ.
ನೀವ್ ಯಾವಾಗ ಉತ್ತರ ಕೊಡ್ತಿರ್ಲ ಅವಾಗ ನಾವ್ ಪ್ರಶ್ನೆ ಚೀಟಿ ನೋಡ್ತೀವಿ.
ಎರಡು ಗಂಟೆಕ ಆ ಚೀಟಿ ತಗೋತೇವಿ.
ಹಾ
ನೀವು ಪ್ರಶ್ನೆ ಉತ್ತರ ಕೊಟ್ಟುವಂತ ಪುರಾಣಗಳನ್ನ ತರ್ತಿರ್ಲ, ನಿಮ್ಮ ಕೈಯಲ್ಲಿ ಪ್ರಶ್ನೆ ಪುರಾಣಗಳು ಚೀಟಿ ಇರ್ತಿರ್ಲ, ಆ ಚೀಟಿ ತಗೊಂಡ್ ನಮ್ಗ ಪುರಾಣ ಮತ್ತ ಪ್ರಶ್ನೆ ಚೀಟಿ ನಮ್ಮ ಹತ್ರ ತಗೊಂಬರ್ರಿ, ಆಯ್ತಿಲ್ರಿ? ಹಾ, ಇಲ್ರಿ. ಈಗ ಎಲ್ಲಾ ಬಸವನ ಎಲ್ಲಾರು ಹೊರಗೆ ಹೋಗ್ಬಿಡ್ರಿ. ಅಣ್ಣ ಇಲ್ಲಿ ಹೇಳ್ತ ಕೇಳ್ರಿ, ಅಣ್ಣ ಇಲ್ಲಿ ಹೇಳ್ತ ಕೇಳ್ರಿ,
ಅಣ್ಣ ಮನೋಜ್ ಸರ್ ಒಂದ್ ಸ್ವಲ್ಪ ಸರ್ಸ್ ಬಿಡ್ರಿ.
ಸರ ಮನು ಸರ ಈ ಕಡೆ ಸರ್ಕೊಂಡ್ರಿ
ಹ್ಞೂ ಅಂದ್ರ ಅದೇನಾದ್ರ ನೂರ್ ವರ್ಷ ಸಾಯ್ಸತ್ರಿ.
ಸರ್ಕೊಂಡ್ರಿ. ಮತ್ತ ಅಲ್ಲಿ ಮೂಲ್ಯಾಗ ಯಾರು ನಿಲ್ಬೇಡ್ರಿ, ಕಮಿಟಿಯವ್ರ ಯಾರು ನಿಲ್ಬೇಡ್ರಿ.
ಹಾ, ಕಮಿಟಿ ಅದ, ಕಮಿಟಿ ಅರ್ಧ, ಕಮಿಟಿ ನಿಮಿಷ ಅದ ಕಮಿಟಿ ಅದ ಗೊತ್ತಾತ್ ನೋಡಿ ಓದ್ ಗೊತ್ತಾಗ. ಮಲ್ಲು ಸರ ಈ ಕಡೆ ಸರ್ರಿಪ್ಪ, ಸಮಯ ಎಲ್ಲಿ ಸರ್ಸು ಗಪ್ಪತ್ತೋಣ ಸರ್ಸು ಸರ್ಸು.
ಏ ವಕೀಲ್ ಸರ್, ಬಡ ಬಡ ಹೋಲ್ರಿ.
ಆಯ್ತಾಯ್ತು, ಮಾಡು ಮಾಡು.
ಹ್ಞೂ ಅಂದೈತಿ ಅಂದ್ರೆ ಮುಗಿದು ಹೋತ್. ನಾವ್ ಸರ್ಸ್ತು ನೋಡಿ, ಸರ್ಸಾಕ್ ಹಚ್ಚೋದು ನಾವು. ಹಾ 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 ಹಾ, ಬರೋಬರ ಬರೋಬರ.
ಅಂದ್ರ ಅವ್ರ ಪುರಾಣ ಚೇಂಜ್ ಮಾಡಾಕ ಜ ಇನ್ನು ಬೇಕಿರ್ಲ, ಅವ್ರಿ ಅವ್ರಿಗೆ ಸರಿಯಪ್ ಮಾಡ್ಕೋತಾರ ಅವ್ರು.
ಅವ್ರವ್ರಿಗೆ ರೀ. ಹಾ, ಅದನ್ನ ಏನೋ ಪ್ಲಾನ್ ಕಾಣ್ತೈತಿ. ಇದು ಹರಿಯಾಗ್ಯದ ಎಲ್ಲ ಕೂಡ ಮಾತ್ ಬೇರೆ ಅವ.
ಏ ಪೂರಾ ಕಡೆ ಕಿತ್ತ ಕಡೆ ಬರ್ರ.
ಅಡ್ಯಪ್ಪನ ಇಲ್ಲಿ ತಳ ಕೂತ್ ಬಿಡ್ರಿ, ಒಟ್ಟ ಸಂಶಯ ಕಾರಣ ಆಕತಿ.
ಕುರ್ಚೆ ಬ್ಯಾಡ್ಕಕ ತಳಕೊಂಡು ಇರ್ಲಣ. ನೀ ಹಿಂಗಾದ್ರ ಶಾಣೆ ಆಗಿ ನಾವ್ ಕರ್ಕೊಂಡ್ ಬರ್ಬಾರಪ್ಪ ಅವ್ರನ್ನ. ಹಾ ಯಾಸ್ ಮಾತ್ ಕೇಳ್ತೀವಪ್ಪ ನೀ.
ಇನ್ನ ದಯವಿಟ್ಟ ಪ್ರಶ್ನೆ ಚೀಟಿ ರೆಡಿ ಇದನ್ನ ಚೇಂಜ್ ಮಾಡಾಕತ್ತೀವಿ. ತಳಗಿನವ್ರ ಮ್ಯಾಲ ಬರಂಗಿಲ್ಲ, ಮ್ಯಾಲಿನವ್ರ ತಳಗ್ ಹೋಗಂಗಿಲ್ಲ. ಎಲ್ಲಾರು ನಮ್ಮದ್ ಅಷ್ಟ ಇದನ್ನಿಲ್ಲ, ಜವಾಬ್ದಾರಿ ನಿಮ್ದು ಜವಾಬ್ದಾರಿ ಐತಿ. ಏನ್ರ ಅಪ್ರ ಅಪರಾಧಪ್ರ ಆಯ್ತಪ್ಪ ಅಂತ ನೀವು ನಮಗ್ ಬಂದ್ ಹೇಳ್ರಿ, ಇಲ್ಲಕ್ಕೆ ನೀವು ಬಂದ್ ಅವ್ರ ಮೇದಿ ಮ್ಯಾಗ ಹಂಗೆ ಹಿಡ್ರಿ. ಆಯ್ತ್ರಿ. ಪ್ರಶ್ನೆ ಚೀಟಿ ಬದಲಾವಣೆ ಮಾಡ್ತೀನೋ, ಆ ಪ್ರಶ್ನೆ ಚೀಟಿ ಒಂದೊಂದ್ ಪ್ರತಿಗಳನ್ನ ಕೊಟ್ಟಾರ. ಇಲ್ಲಿ ಅವ್ರು ಒಬ್ರು ಬ್ಯಾಗ್ನ್ಯಾಗ ಹಾಕಿರ್ತೇನ,
ಬುಕ್ ಬೇಕ್ರಿ, ಬುಕ್ ಬೇಕ್ರಿ.
ಸರ್ ಮ್ಯಾಲ ಡಾಲಿ ಕುಂದ್ರತೇನೆ ನೋಡ್ರಲ್ಲಿ ಮ್ಯಾಲ್ ಮ್ಯಾಲ್ ರೀ.
ನಿನಗೊಂದ್ ಹೇಳ್ತಾನ ಒಟ್ಟ ತೆಳಗ ಮ್ಯಾಲ ಹೇಳಾತೇನ್ ನಿನಗ ನಾ. ಹಿಂದಾಗಡಿ ಸಂಶಯ ಮಾಡ್ಕೋಬೇಡ, ನಿನ್ ಜೋಡಿ ನಾವು ಜಗಳ ಆಡೋದು.
ಮ್ಯಾಲ ಸೇರ್ಸಿ
ಏ ಅದ್ ನೀನು ಮೊನ್ನೆ ಹಂಗ ಮಾಡಿದೆ ನೀನು, ಮತ್ತ ನೀ ಮೊನ್ನೆ ಹಂಗ ಮಾಡಿದಿ ನೀನು ಮತ್ತ
ಇಲ್ಲಿ ಇಟ್ಟಿರ್ತೀವಿ. ಯಾಕಪ್ಪ ಅಂತ ನಮ್ಮಲ್ಲೇ ಸರ್ ಎಲ್ಲ ಪ್ರಶ್ನೆ ಚೀಟಿ ಬೇರೆ ಕಡೆ ಸಪ್ಲೈ ಮಾಡೋದಂತ ನೀವು ತಿಳ್ಕೊಬೇಡ್ರಿ,
ನಮಗೇನ ಅನ್ನಕ್ ಹೋಗ್ಬೇಡ.
ಬೀಳೋದು ಬೀಳೋದು
ಬಿಡಂಗಿಲ್ರಿ. ಅಣ್ಣ ನೀವು ತಳ್ಕೊಂಡ್ರಿ, ಐದ್ ಮಂದಿ ಇದಾರ ನೋಡ್ ಬಸವನ,
ತೋರ್. ಹ್ಮ್
ಆ ತಳ ಕೂತ್ ಬಿಡ್ರಿ. ನೀವು ತಳ್ಕೊಂಡ್ರಿ ರಾಜುನ.
ಇರ್ಲಿ ತೋರ್.
ಯೂಟ್ಯೂಬ್ ಅಣ್ಣ ಕೊಡ್ರ, ಒಬ್ರು ಈ ಕಡೆ ಬರ್ರಿ, ಒಬ್ರು ಈ ಕಡೆ ಬರ್ರಿ.
ಚರ್ಮಣ
ಹಂಗಿಲ್ರಿ, ಇವ್ರೊಂದ್ ಸಂದ್ ಇರ್ತಾವ ಅವ್ರೊಂದ್ ಸಂದ್ ಇರ್ತಾವ,
ಬರೋಬರ್ ಇಟ್ಕೋರಿ, ಟೈಮ್ ಪಾಸ್ ಮಾಡ್ಬೇಡ್ರಿ.
ಒಟ್ಟು ಕಿಲಾರ್ ಇದು ಮಾಡ್ರಿ ಒಟ್ಟ ಎಲ್ಲಾರು.
ಬರ್ತಾವ, ತಲೆ ಕೆಡ್ಸೋ ಬರ್ರಿ.
ಅಣ್ಣ ಆಚೆಗೆ ದಂಡೆ ಮೂಲೆ ಕೂತಿಲ್ಲ, ಏನ್ರಿ ಆಯ್ತು ನಿನ್ನ ಜವಾಬ್ದಾರಿ.
ಇಟ್ಟಲ್ಲಣ್ಣ. ಹಾ ಈಗ ಅವ್ರ ಅವ್ರು ತುಂಬು ರೊಕ್ಕ ನೀ ತುಂಬುದಾಕೈತಿ.
ಹಾ
ಹಾ ಸುರೇಶ್ ಮಾವ ಅಲ್ಲಿ ಫಿಕ್ಸ್ ಆಚೆ ಕಡೆ ನಿಂದ ಐತಿ. ಆಚೆ ಕಡೆ ಇದ್ರ ಕೂತಾರಲ್ಲ ನಮ್ಮ ಅಣ್ಣ ಹುಲಿ ಕೂತೈತ್ರಲ್ಲ. ಇಲ್ಲ ನಾವು
ಆಯ್ತು, ಕೂತ್ರಿಲ್ಲ ರಾಜುನ, ಮುತ್ತೋನ ಕೂತ್ರಿಲ್ಲ.
ಎಲ್ಲ ಕುರ್ಚಿ ಕೊಡ್ರಿ ಒಂದು. ಆಚೆ ಆಚೆ ಕೊಡ್ತಾರೆ.
ಮುತ್ತನ ತಳ್ಕೊಂಡ್ರೆ ಪ್ರಶ್ನೆ ಚೀಟಿ ರೆಡಿ ಮಾಡ್ತಾನ.
ನಮ್ಮವ್ರು ಬೇಕ್ರಲ್ಲ, ನಮ್ ಕಮಿಟಿ ಅವ್ರು. ಅಣ್ಣ, ಈಗ ನಾವು ಪ್ರಶ್ನೆ ಚೀಟಿ ಅವ್ರಿಗೆ ಕೊಡಾಕ ಎಲ್ಲಿಂದ ಬರೋದ? ಇಲ್ಲಿ ಪ್ರಶ್ನೆ ಚೀಟಿ ಇಲ್ಲೇ ತುರ್ಕಿವ. ಹಂಗಾರ ಅವ್ರ ಕಡೆ ಕಾವಲ್ ಬೇಡ. ಹಾ ಕುಂಡ್ದ ಏ ಇಟಲ್ನ ಅಲ್ಲಿ ಆ ಡ್ರೈವರ್ ಅಂತ ಕೊಂಡಲ್ಲಿ ನಿನ್ನ ಮ್ಯಾಗೂ ಸಂಶಯ ಐತೆ. ಅದು ಸಂಶಯ ಸಂಸಾರ ಕೆಡ್ಸಾಕೈತೈತಿ ಅದು. ಹಾ ಇಲ್ಲ, ಅದ್ ಕೆಡ್ಸ ಐತಿ ವಾಣಿ, ಅದು ಗೊತ್ತಾಗೈತೆ ಅದು. ಇರ್ಲಿ ಇರ್ಲಿ ಬಾಣಿ, ಅಲ್ಲಿ ಬಾಣಿ ಡ್ರೈವರ್ ಅನ್ನತಕ್ ಬಾಣಿ, ಅದ್ ನಾ ಬರ್ತೀನಿ ಬಾಣಿ. ಡ್ರೈವರ್ ಅನ್ನತಕ್ ಬಾಣಿ, ಇದನ್ನ ಬೇರೆ ಐತ್ ಬಾ.
ಸುರೇಶನ ನೀವೆಲ್ಲ ಕುಂಡವ್ರ
ಇರ್ಲಿ ಬರ್ರಿ, ಅವ್ರು ಕೂತಾರ ಬರ್ರಿ, ಅವ್ರು ಅವ್ರು ಏನ್ರ ಮಾಡ್ಕೊಲ್ ಬರ್ರಿ ನೀವು.
ಅವ್ರ ಯಾರು ಮಾಡ್ಕೋರಿ ಅವ್ರ
ಹಾ ಕೊಂಡ್ ಕೊಂಡ್ಲಾರ
ಈ ಕಮಿಟಿಯವ್ರೆಲ್ಲ ಯಾರ ಕುಂಡವ್ರ ಒಬ್ರು ಕುಂಡ್ರಿ, ಉಳ್ಕೋ ಹೊರಗಂಡ್ರಿ. ಬಸವಣ್ಣ ನಾ ಇಲ್ಲಿ ಕೊಡೋಣ ಚೀಟಿ, ಚೀಟಿ ಅವ್ರು ಕೊಡೋಣ.
ಬಸವಣ್ಣ ಅಲ್ಲಿ ಕೊಂಡು ನಡ್ರಿ. ಸುರೇಶ್ ಮಾವ, ಸುರೇಶ್ ಮಾವ ಅಲ್ಲಿ ಮೂ ಅಲ್ಲಿ ಮೂಲ್ಯಾಗ ಕೊಂಡಂಗಾರ.
ಏ ರಾಜನ
ಸುರೇಶ್ ಮಾವ ಅಲ್ಲಿ ಮೂಲ್ಯಾಗ ಕೊಂಡು,
ಪ್ರಶ್ನೆ ಚೀಟಿ ಯಾವ್ದು ಮಂದಿ ಇದು ಮಾಡತ್ತೀರಿ
ಅಲ್ಲಿ ಅಲ್ಲಿ ಕೊಂಡ ಅಲ್ಲಿ ಕೊಂಡು. ಹೌದು ಹಂಗಾರ. ಹಾ ಇರ್ಲಂಡಿ ಅಣ್ಣ. ಏ ಬಸವಣ್ಣ, ಹಾ ಬರ್ಲಿ ಬರ್ಲ.
ಏ ಮಾರಾಯ, ಮಂದಿನ ಎಬ್ಸ್ಬಿಡ ನಾವ್ನಿ. ಎಲ್ ಬಿಟ್.
ಹಾ
ಏ ಬಸವಣ್ಣ, ಈ ಚೀಟಿ ಅವ್ರು ಕೊಡ್ರಿ,
ಅವ್ರ ಕೊಡ್ರಿ.
ಆಚೆ ಕಡ್ರಿ.
ಅದು ಗಾಪ್ ಗಾಪ್ ವಾಸ್ತ್ರೇನದ ಮುತ್ತು ಅನ್ನೋದು ಐತೆ ನೋಡ್ರಿ. ಗಾಪ್. ಹಾ ಸಿದ್ದು ಮುಗಳಾಳ ಅಂದ್ರ ಅವ್ರಿಗೆ ಕೊಡ್ರಿ ಅದನ್ನ ಮಲ್ಲು ಸರಿ.
ಇನ್ನು ಚಾಲು ರೀ, ಎರಡು ಗಂಟೆ ಟೈಮ್,
ಏನೇನು
ಹನ್ನೆರಡು ಗಂಟೆ ಆಯ್ತು. ಇನ್ನ ಎರಡು ಗಂಟೆವರೆಗೆ ಪ್ರಶ್ನೆ ಯಾರ ಹೆಚ್ಚು ಉತ್ತರ ಕೊಡ್ತೀರಿ ಪ್ರಶ್ನೆಗೆ ಅವ್ರಿಗೆ ಬೆಳ್ಳಿ ಕಡೆ ಐತಿ. ಇನ್ನ ಸಂಧಿಗೆ ಒಂದೊಂದು ಘರ್ಷಣೆ ಮಾಡ್ಬೇಕು. ಘರ್ಷಣೆಗೆ ಯಾರ ಘರ್ಷಣೆ ಸಂಧಿಗೊಂದು ಘರ್ಷಣೆ ಮಾಡ್ಬೇಕು. ಘರ್ಷಣೆಗೆ ಯಾರು ಹೆಚ್ಚು ಉತ್ತರ ಕೊಡ್ತೀರಿ ಅವ್ರಿಗೊಂದ ಒಂದ್ ಫುಟಿನ ಡಾಲ್ ಐತಿ. ಇನ್ನು ಎರಡನೇ ಸ್ಟೆಪ್ ಬೇರೆ ಐತಿ.
ಅಣ್ಣ ಅದನ್ನ ಡಾಲ್
ಚಾಲು ಮಾಡ್ರಿ ಮುಗಳಾದವ್ರು.
ಡಾಲ್ ಯಾರಿಗೆ ಕಾಣುವತ್ತ
Hello hello hello
ಕಾಣಕೈತಿ ನೋಡು.
hello hello hello.
ತಗೋರಿಪ್ಪ ಇದನ್ನ.
ಕಮಿಟಿ ಅವ್ರು ದಯವಿಟ್ಟು ಅವ್ರಿಗೆ ಎಲ್ಲಿ ಅಡಿಕಿ ಚಾ.